ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ನಗರಸಭೆಗೆ ನೂತನ ಅಧ್ಯಕ್ಷರಾಗಿ ಪರಮಾನಂದ ಗವರೋಜಿ ಹಾಗೂ ಉಪಾಧ್ಯಕ್ಷರಾಗಿ ರೇಖಾ ಕಾಂಬ್ಳೆ ಆಯ್ಕೆಯಾಗಿದ್ದು, ಈ ಕಾರ್ಯಕ್ರಮಕ್ಕೆ ಆನಂದ್ ಸಿ ನ್ಯಾಮಗೌಡ ಮಾಜಿ ಶಾಸಕರು ಜಮಖಂಡಿ ಇವರ ನೇತೃತ್ವದಲ್ಲಿ ಅಧಿಕಾರ ಪದಗ್ರಹಣ ಕಾರ್ಯಕ್ರಮವು ನೆರವೇರಿತು. ನಗರಸಭೆಯ ಸದಸ್ಯರು, ಕಾಂಗ್ರೆಸ್ಸಿನ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪದಗ್ರಹಣ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕಾರ್ಯಕ್ರಮಕ್ಕೆ ಮುತ್ತಿನಕಂಟಿ ಮಠದ ಶ್ರೀಗಳು ಆಗಮಿಸಿದರು. ನೂತನ ಅಧ್ಯಕ್ಷರು ಎಲ್ಲ ಸದಸ್ಯರುಗಳಿಗೆ ವಿಶೇಷವಾಗಿ ಆನಂದ ಸಿದ್ದು ನ್ಯಾಮಗೌಡ ಮಾಜಿ ಶಾಸಕರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು.
ಏನ್ ನಾವ್ ನಾವೇ ಅಂದ್ರೆ ಏನ್ ಕೇಳ್ಬೇಕಂತೀರಿ? ಏನೇ ಮೊನ್ನೆ ಹದಿನಾರನೇ ತಾರೀಕಿನ ದಿವಸ ಜಮಖಂಡಿ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಪರಮಾನಂದ್ ಗೋರೋಜಿ ಅವರು ಇಪ್ಪತ್ನಾಲ್ಕು ಮತಗಳನ್ನ ಪಡೆಯುವುದರ ಮುಖಾಂತರ ಜಮಖಂಡಿ ನಗರಸಭೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತದ್ದು. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ರೇಖಾ ಕಾಂಬ್ಳೆ ಅವರು ಅವರು ಕೂಡ ಇಪ್ಪತ್ನಾಲ್ಕು ಮತಗಳನ್ನ ಪಡೆದು ಜಮಖಂಡಿ ನಗರಸಭೆಗೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಇವತ್ತು ಅವರ ಒಂದು ಅಧಿಕಾರವನ್ನ ಸ್ವೀಕಾರ ಮಾಡುವಂತ ಒಂದು ಸಮಾರಂಭ.
ನಮ್ಮ ಆನಂದ್ ನ್ಯಾಮಗೌಡರ ನೇತೃತ್ವದಲ್ಲಿ ಹಾಗೂ ನಮ್ಮ ಎಲ್ಲ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲ ನಮ್ಮ ನಗರಸಭಾ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಹೆಚ್ಚಿನ ಪ್ರಮಾಣದಾಗ ನಮ್ಮ ಆನಂದ್ ನ್ಯಾಮಗೌಡ ನೇತೃತ್ವದಾಗ ಏನಾರ ಅನುದಾನ ತಂದು ಇನ್ನ ಹೆಚ್ಚಿಗೆ ಕೆಲಸ ಮಾಡಿ ಇನ್ನ ಎಷ್ಟು ಸಾಧ್ಯ ನಮ್ಮ ಅವಧಿ ಒಳಗೆ ಹೆಚ್ಚಿಗೆ ಒಳ್ಳೆ ಕೆಲಸ ಜಮಖಂಡಿಗೆ ತಮ್ಮದು ಸಹಕಾರ ಇರಲಿ, ಸಲಹೆ ಇರಲಿ, ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಡೆ ಎಲ್ಲರೂ ಕೂಡ್ಕೊಂಡು ಕೇಸಿನ ಜಮಖಂಡಿಯನ್ನು ಅಭಿವೃದ್ಧಿ ಮಾಡೋಣ ಅಂತ ಹೇಳಿ ತಮ್ಮ ಮುಖಾಂತರ ಎಲ್ಲರಿಗೂ ನಾನು ಒಳ್ಳೆ ಸಂದೇಶನ ಕೊಡ್ತೀನಿ.
ಈಗ ನೂತನವಾಗಿ ಅಧ್ಯಕ್ಷರಾಗಿದ್ದೀರಿ, ನಿಮ್ಮ ಗುರಿ ಏನಾದ್ರೂ ಏನ್ ಇಟ್ಟಿದ್ದೀರಿ? ಜಮಖಂಡಿ ನಗರ ಇದೇ ರೀತಿ ನಾನು ಮಾಡ್ಬೇಕು, ಈ ರೀತಿ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋಂತ ಏನಾದ್ರೂ ಗುರಿಯನ್ನು ಇಟ್ಕೊಂಡಿದ್ರೆ ಏನು ಸರ್?
ತುಂಬಾ ಒಳ್ಳೆ ಕ್ವಶನ್. ನಮ್ಮಿಂದ ನಮ್ಮ ಎಲ್ಲ ಸದಸ್ಯರಿಂದ ಎಷ್ಟು ಸಾಧ್ಯದ ಸ್ವಚ್ಛತೆ, ನಗರವನ್ನು ಸ್ವಚ್ಛತೆ ಇಡೋದ್ರಿಂದ ಜನರು ಆರೋಗ್ಯವಾಗಿರ್ತಾರ. ಆರೋಗ್ಯವಾಗಿರೋದ್ರಿಂದ ಜನ ಅಭಿವೃದ್ಧಿ ಕಡೆ ಅವರೇ ತಮ್ಮಟಕ್ಕೆ ತಾವು ಅಭಿವೃದ್ಧಿ ಹೊಂದ್ತಾರೆ. ಮೊದಲು ನಾವು ಸ್ವಚ್ಛತೆ ಕಡೆ ಎಲ್ಲರೂ ನಾವು ನೀವು ಎಲ್ಲರೂ ಸೇರ್ಕೊಂಡು ಸ್ವಚ್ಛತೆ, ಜಮಖಂಡಿಯನ್ನು ಸ್ವಚ್ಛತೆಯನ್ನು ಕಾಪಾಡೋಣ ಅಂತ ಹೇಳಿ ತಮ್ಮ ಮುಖಾಂತರ ತಿಳಿಸಕ್ ಬಯಸ್ತೇನೆ.
ಈಗ ನೂತನವಾಗಿ ಅಧ್ಯಕ್ಷರಾಗಿದ್ದೀರಿ, ನಿಮ್ಮ ಬೆಂಬಲ ಸೂಚಿಸಿದಂತ ಸದಸ್ಯರಿಗೆ ಏನಾದ್ರು ಶುಭಾಶಯ ಏನಾದ್ರು ಕೋರ್ತಾ ಇದ್ರೆ?
ಎಲ್ಲಾ ನನ್ನ ಇಪ್ಪತ್ನಾಲ್ಕು ಸದಸ್ಯ.